ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೋನಾಲಿಕಾ DI 20 ಅನ್ನೋ ಒಂದು ಫೋರ್ ವೀಲ್ ಡ್ರೈವ್ ಹೊಂದಿರತಕ್ಕಂಥ ಒಂದು ಮಿನಿ tractor ವಿತ್ ಅಟ್ಯಾಚ್ಮೆಂಟ್ಗಳ ಜೊತೆ ಸೇರಿ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಈ ಒಂದು tractor ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor ಟ್ರಾಲಿಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡ್ಬೋದು. ಕಳಿಸ್ಕೊಟ್ರೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡೋದನ್ನೇ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದಾಗಲೇ ಹೇಳ್ದಾಗೆ ಸೋನಾಲಿಕಾ DI 20 ಅನ್ನೋ ಒಂದು mini tractor ಸ್ನೇಹಿತರೆ. ಗಾಡಿ ಬಂದು 2023 ಮಾಡಲ್, 2023 ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor. ಓನರ್ ಬಂದು ಫಸ್ಟ್ ಪಾರ್ಟಿ ಇರ್ತಾರೆ, ತೊಗೊಳೋರೆ ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸದ್ಯಕ್ಕಿರ್ತಕ್ಕಂಥದ್ದು ಫಸ್ಟ್ ಪಾರ್ಟಿ ಗಾಡಿ ಸ್ನೇಹಿತರೆ. ಗಾಡಿ ಬಂದು 20 HP ಒಂದು ಹಾರ್ಸ್ ಪವರ್ ಹೊಂದಿರತಕ್ಕಂಥ ಗಾಡಿ, ಫೋರ್ ವೀಲ್ ಡ್ರೈವ್ ಹೊಂದಿರತಕ್ಕಂಥ ಗಾಡಿ ಸ್ನೇಹಿತರೆ. ಫೋರ್ ವೀಲ್ ಡ್ರೈವ್ ಹೊಂದಿರತಕ್ಕಂಥದ್ದು 20 HP ಗಾಡಿ ಸ್ನೇಹಿತರೆ. ಗಾಡಿ ಜೊತೆಗೆ ಅಟ್ಯಾಚ್ಮೆಂಟ್ಗಳು ಬಂದು ಸ್ನೇಹಿತರೆ, ಒಂದು ಕಬ್ಬಿನಾಗ ಅರಗೋ ಕುಂಟಿ ಇದೆ ಸ್ನೇಹಿತರೆ, ಒಂದು ಸಟ್ಟಿನ ಕುಂಟಿ, ಕುಂಟಿ ಸೆಟ್ ಅಂತ ಹೇಳ್ತಕ್ಕಂಥ ಕುಂಟಿ ಸೆಟ್ಟು, ಮತ್ತು ಒಂದು ಗುರುದಾಳು, ಟೋಟಲ್ 3 ಗುರುದಾಳು ಪ್ಲಸ್ ಒಂದು ಕುಂಟಿ ಸೆಟ್ಟು, ಒಂದು ಕಬ್ಬಿನಾಗ ಒಂದು ಅರಗೋ ಕುಂಟಿ, ಟೋಟಲ್ 4ರಿಂದ 5 ಅಟ್ಯಾಚ್ಮೆಂಟ್ಗಳು ಪ್ಲಸ್ ಇಂಜಿನ್ ಸೇರಿ ಮಾರಾಟಕ್ಕಾದರೆ ಇಟ್ಟಿದ್ದಾರೆ ಸ್ನೇಹಿತರೆ ಒಂದು ಗಾಡಿಗೆ. ಹೆಚ್ಚಿನ ಮಾಹಿತಿ ಏನು ಬೇಕಂದರೆ ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಬೇಕಾದ್ರೆ ತಿಳ್ಕೊಬೋದು. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ, tractor sale ಆಯ್ತು ಅಂದರೆ ಓನರ್ ನಂಬರ್ ತೆಗೆಯಲಾಗುವುದು. ಇನ್ನು ಈ ಒಂದು tractor ನ ಲೊಕೇಶನ್ ಬಂದು ಸ್ನೇಹಿತರೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಲ್ಮಡ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ರಾಮದುರ್ಗ ತಾಲೂಕಿನ ಕಲ್ಮಡ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಈ ಒಂದು tractor. ಇನ್ನು ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 3,20,000 ಹೇಳ್ತಾ ಇದ್ದಾರೆ. ಓನರ್ ಪ್ರೈಸ್ ಬಂದು 3.20 ಅಂತ ಹೇಳ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ, ಇದೇನು ಫೈನಲ್ ಆಗಲ್ಲ. ನೋಡಿ, ನಿಮ್ಮ ಪ್ರೈಸ್ನ ಕೂಡ ನೀವು ಕೇಳ್ಕೊಬೋದು. ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ನೋಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಿಬಿಡಿ, ಯಾರು ಕೂಡ ಅಡ್ವಾನ್ಸ್ ಅಥವಾ ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋಗಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.